ಸರ್,
ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ ಕರ್ನಾಟಕದ ಜನತೆಗೆ. ಈಗಾಗಲೇ ನಮ್ಮ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿಗೆ ಧೀಮಂತ ನಾಯಕ, ದಲಿತರ ಕಣ್ಮಣಿ, ಸಮಾಜದಾಗಾಗಿ ಅಂಕುಡೊಂಕುಗಳನ್ನು ಸರಿಪಡಿಸುವುದಕ್ಕಾಗಿ ಬಂದಿರತಕ್ಕಂಥ ನಟ ಚೇತನ್ ಅಣ್ಣನವರು ನಮ್ಮ ಮಾನ್ವಿ ಪಟ್ಟಣಕ್ಕೆ ಬಂದು ನಾಳೆ ನಡೀತಕ್ಕಂಥ ಏನು ವಿದ್ಯಾರ್ಥಿಗಳ ಪ್ರ- ಪ್ರಶಸ್ತಿ ಪುರಸ್ಕಾರ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥದ್ದಕ್ಕೆ ತುಂಬಾ ಹೃದಯಪೂರ್ವಕವಾದ ಧನ್ಯವಾದಗಳು ಹೇಳ್ತೀವಿ ಸರ್ ನಾವು ತಮಗೆ. ಈಗಾಗಲೇ ನಾವು ಕಂಡ ಹಾಗೆ ಸಮಾಜಕ್ಕಾಗಿ, ಸಮುದಾಯಕ್ಕಾಗಿ, ಜನಾಂಗಕ್ಕಾಗಿ ಅನೇಕ ಮಹನೀಯರ ಅವತ್ತಿನಿಂದಲೇ ಆ ಈ ದೇಶಕ್ಕಾಗಿ, ಈ ದೇಶದ ನಾಡ ನುಡಿಗಾಗಿ ದುಡಿದಿರ್ತಕ್ಕಂಥ ಎಷ್ಟೋ ಮಹನೀಯರುಗಳಿದ್ದಾರೆ. ಅಂತ ಮಹನೀಯರ ಸಾಲಿನಲ್ಲಿ ಇವತ್ತು ನಮ್ಮ ನಟ ಚೇತನ್ ಅವರು ಹೋಗ್ತಿರ್ತಕ್ಕಂಥದ್ದು ನಮಗೆ ಬಹಳ ಹೆಮ್ಮೆ ತರ್ತಕ್ಕಂಥ ವಿಷಯ. ಹಾಗಾಗಿ ನಾವು ಅವರ ಸರ್ ನಾಯಕತ್ವದಲ್ಲಿ ಈ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಯಾವುದೇ ನಾಯಕತ್ವವನ್ನು ಕೊಟ್ಟರು ನಾವು ಸ- ಸಂಪೂರ್ಣವಾಗಿ ಅದನ್ನು ಒತ್ಕೊಳ್ಳೋಕೆ ರೆಡಿ ಇದ್ದೀವಿ. ಇಡೀ ರಾಯಚೂರು ಜಿಲ್ಲೆ ಅಲ್ಲದೆ, ಕರ್ನಾಟಕ ಅಲ್ಲದೆ, ಇತರ ರಾಷ್ಟ್ರಗಳಲ್ಲಿ, ಆಂಧ್ರ, ತೆಲಂಗಾಣದಲ್ಲಿ ಅತ್ಯುನ್ನತವಾದಂಥ ಹೆಸರುಗಳು ಮಾಡಿದ್ದೀನಿ ಸಮಾಜ ಸೇವೆ ಮೂಲಕ ನಾನು. ಹಾಗಾಗಿ ಇಂಥ ಸಮಾಜ ಸೇವೆ ಮಾಡೋದ್ರ ಜೊತೆ ಜೊತೆಗೆ ಏನು ಇವತ್ತು ಧರ್ಮದಂಗಲ್, ಜಾತಿಯ ವಿಷ ಬೀಜ ಬಿತ್ತುವಂತ ಅಂತ ವ್ಯಕ್ತಿಗಳ ತೊಡೆತಟ್ಟಿ ಹೋರಾಡುವಂತ ನಟ ಚೇತನ್ ಸರ್ ಜೊತೆಗೆ ನಾವು ಯಾವಾಗಲೂ ಸತಸಿದ್ಧವಾಗಿರ್ತೀವಿ ಯುವಕ ಯುವಪಡೆ. ಹಾಗಾಗಿ ಇವತ್ತು ನಾನು ಒಂದು ಸಾಮಾಜಿಕ ಜಾಲತಾಣ ಮೂಲಕ ವ್ಯಕ್ತಪಡಿಸೋದಿಷ್ಟೇ. ಇವತ್ತು ಸಿನಿಮಾ ನಟರಲ್ಲಿ ಅನೇಕರು ನೋಡಿದ್ದೀವಿ ನಾವು. ಅವರು ತಮ್ಮ ಜೀವನಕ್ಕಾಗಿ, ತಮ್ಮ ಕುಟುಂಬಕ್ಕಾಗಿ ಅವರು ಒಂದು ಅದಕ್ಕಾಗಿ ಸೀಮಿತ ಆಗಿರ್ತಕ್ಕಂಥವ್ರು. ಅಂತ ಒಂದು ಸೀಮಿತ ಆಗಿರ್ತಕ್ಕಂಥ ನಟರಲ್ಲಿ ಅತ್ಯುನ್ನತವಾದ ನಟ ಚೇತನ್ ಸರ್. ಸಮಾಜದ ಅಂಕುಡೊಂಕುಗಳನ್ನು ಸರಿಪಡಿಸಬೇಕೆನ್ನೋ ಒಂದು ಆಶಾಭಾವನದ ಮೂಲಕ ಅವರು ಹುಟ್ಟಿರ್ತಕ್ಕಂಥ ಅಮೆರಿಕ ದೇಶವನ್ನು ಬಿಟ್ಟು ಈ ಕರ್ನಾಟಕದಲ್ಲಿ ಸುಂದರವಾಗಿ ಕಾಣಬೇಕು, ಎಲ್ಲರ ಸಮ ಸಮಾಜವನ್ನು ಕಾಣಬೇಕು ಅನ್ನೋ ಒಂದು ಆಶಾಭಾವನದ ಮೂಲಕ ಈ ಸಮಾಜವನ್ನು ಹೊತ್ತುಕೊಂಡಿರ್ತಕ್ಕಂಥ ಮತ್ತೊಮ್ಮೆ ಸಾರಿ ನಾನು ಹೃದಯಪೂರ್ವಕವಾಗಿ ಕೃತಜ್ಞತೆ, ಅಭಿನಂದನೆ ಸಲ್ಲಿಸ್ತೀನಿ. ಇಂಥವ್ರಿಗೋಸ್ಕರ ನಾವು ಯಾವಾಗಲೂ ದುಡಿಬೇಕು, ಸಮಾಜ ಕಟ್ಟಬೇಕು. ಇಲ್ಲಿ ಏನಿಲ್ಲ, ಎಲ್ಲ ಬಿಟ್ಟು ಹೋಗ್ತಕ್ಕಂಥದ್ದೇ. ಆದ್ರೆ ಜಾತಿಯ ವಿಷ ಬೀಜ ಬಿತ್ತುವಂತ ಆ ಜಾತಿಯ ಆ ವಿಷ ಬೀಜಗಳನ್ನು ತೆಗೆದುಹಾಕಬೇಕನ್ನೋ ಒಂದು ಭಾವನೆ ಮೂಲಕ ಹೋಗ್ತಕ್ಕಂಥ ಅಂಥವ್ರ ಜೊತೆ ನಾವೆಲ್ಲರೂ ಕೈ ಜೋಡಿಸೋಣ, ಅಂಥವ್ರಿಗೆ ಹೆಗಲು ಹೆಗಲು ಕೊಡೋಣ. ಅಂಥವ್ರು ಇದ್ದಾಗ ಮಾತ್ರ ನಾವು ನೆಮ್ಮದಿ. ಇವತ್ತೇನು ದೇಶ ಕಾಯುವಂತ ಸೈನಿಕರು ಹೇಗೋ, ಅನ್ನ ಕೊಡುವ ರೈತರು ಹೇಗೋ, ಸಮಾಜದ ಅಸಮಾನತೆಯನ್ನ ಹುಟ್ಟು ಹಾಕುವಂತ ನಾ- ಅವಿವೇಕಿಗಳನ್ನ ತೊಡೆತಟ್ಟಿ ಅವ್ರನ್ನ ತೊಲಗಿಸುವಂತ ನಾಯಕರು ಅವಶ್ಯಕತೆ ಇದೆ. ನಾವೆಲ್ಲರೂ ಒಂದುಗೂಡೋಣ, ಇಂಥವ್ರ ಜೊತೆ ಬೆನ್ನೆಲುಬಾಗಿ ನಿಲ್ಲೋಣ ಅಂತ ನಾನು ಈ ಸಾಮಾಜಿಕ ಜಾಲತಾಣದಲ್ಲಿ ನಾನು ಕೂತ್ಕೊಳ್ಳೋಣ ವ್ಯಕ್ತಪಡಿಸ್ತಾ ಇದ್ದೀನಿ. ಎಲ್ಲದರೊಳದಾಗ್ಲಿ ಜೈ ಭೀಮ್.
ಜೈ ಭೀಮ್, ಜೈ ಭೀಮ್. ಧನ್ಯವಾದ, ಧನ್ಯವಾದ.
सारी गेंदें बाहर जो करती है, उस तरीके की गेंदें डाली है। थोड़ा सा नया गेंद आगे होना चाहिए।
ಇದೆಯಾ?
ಹ್ಞೂ ಸರ್, ಕ್ಲಿಯರ್ ಇದೆ.
एलबीडब्ल्यू बोर्ड देखना चाहिए।